ಈಗ ಬೆರಳು ಸರಿ ಹೋಯ್ತು. ಈ ಕಡೆ ಮೂರು ಬೆರಳು, ಈ ಕಡೆ ಮೂರು ಬೆರಳು.
ಈಗ ಇನ್ನೇನಾದ್ರು ಪ್ರಶ್ನೆಗಳಿದ್ರೆ
How come they are given so much of
ಅವ್ರೇನು ಮಾತಾಡೋಂಗಿಲ್ಲ.
ಇಲ್ಲ, ಅವ್ರೇನು ಮಾತಾಡಲ್ಲ.
S M P ಏನಿದ್ರು ನಾನು ಅವ್ರ ಪರವಾಗಿ ನಾನೇ ಉತ್ತರ ಕೊಟ್ಕೊಂತೀನಿ.
ಚಂದ್ರು ಅವ್ರಿಗೆ ಇಷ್ಟೊಂದು ಫ್ರೀಡಮ್ ಇದೆಯಲ್ಲ ಚಾನಲ್ ಅಲ್ಲಿ, ಹೇಗೆ ಅಂದ್ರೆ ಅವ್ರ ವ್ಯವಹಾರ ಎಲ್ಲ ತುಂಬಾ ಚೆನ್ನಾಗಿ ಆಗ್ತಿದೆ ನಿಮ್ಮಿಂದ.
ಚಾನಲ್ಗೆ ನಾನು ಏನು ಅಪ್ರಿಷಿಯೇಟ್ ಮಾಡ್ತೀನಿ ಅಂದರೆ, ಅವರು ನಾವು ಮಾಡುವ ಕೆಲಸ ಇದೆಯಲ್ಲ, ಆ ಶ್ರಮವನ್ನು ಗುರುತಿಸ್ತಾರೆ, ಆ ಶ್ರಮಕ್ಕೆ ಬೆಲೆ ಕೊಡ್ತಾರೆ. ಹಾಗಾಗಿ ನನ್ನ ನನಗೆ ಪರ್ಸ್ನಲಿ ನಾನು ನಾನು ಪ್ರತಿ ಸರ್ತಿ ನಾನು ಚಾನೆಲ್ ಜೊತೆ ಮಾತಾಡಿದಾಗ, ಚಾನೆಲ್ ಅವ್ರನ್ನ ಮೀಟ್ ಮಾಡಿದಾಗ, ಸರ್ನ ಮೀಟ್ ಮಾಡಿದಾಗ, ಯಾರನ್ನ ಮೀಟ್ ಮಾಡಿದಾಗಲೂ ನನಗೆ ಅವರು ತೋರಿಸುವ ಪ್ರೀತಿ ಇದೆಯಲ್ಲ, ಅದು ಇನ್ಎಕ್ಸ್ಪ್ಲಿಕಬಲ್ ಅದು. ಆ್ಯಂಡ್ ನಾನೇನಾದ್ರು ಹೇಳಿದ್ರೆ ಅದನ್ನು ಭಾಳ ಸೀರಿಯಸ್ ಆಗಿ ತಗೋತಾರೆ. ಅಂದರೆ ಅಫ್ಕೋರ್ಸ್ ಅವ್ರದ್ದು ಏನೇನೋ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಅವೆಲ್ಲ ಇರುತ್ತೆ. ಅದು ನನಗೆ ಗೊತ್ತಿರೋದ್ರಿಂದ ನಾವು ಮಾತಾಡುವಾಗಲೇ ಆ ಆ ಬ್ರ್ಯಾಕೆಟಲ್ಲೇ ವರ್ಕ್ ಮಾಡಿರ್ತೀವಿ, ಆ ಬ್ರ್ಯಾಕೆಟಲ್ಲೇ ಹೇಳಿರ್ತೀವಿ. ಸೊ ಹಾಗಾಗಿ ಅದನ್ನು ಭಾಳ ಈಸಿಯಾಗಿ ಅದನ್ನು ಅವ್ರು ಒಪ್ಕೋತಾರೆ ಒಂದು. ಎರಡನೇದು, ನಾವೇನಾದ್ರು ವಿಶೇಷವಾಗಿ ಏನೋ ಒಂದು ಮಾಡಬೇಕು ಅಂದಾಗ ಅದನ್ನು ಹೇಗೆ ಮಾಡ್ಬೋದು, ಹೇಗೆ ಮಾಡಬೇಕು, ಅದು ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಇವೆಲ್ಲವನ್ನು ಕೂಡ ಚೆನ್ನಾಗಿ ಅವರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ನನ್ನ ಇ ಪಿಗಳು ಎವ್ರಿ ಡೇ ಒಂದು ದಿವಸ ಬಿಡ್ದಂಗೆ they are with us. Program ಮಾಡಬೇಕಾದ್ರೆ ನಾವು ಬೇರೆ ಬೇರೆ ಊರುಗಳಿಗೆ ಹೋದಾಗ ಅಲ್ಲಿಗೆ ಬರ್ತಾರೆ. ಆ್ಯಂಡ್ ನಮ್ಮ ಜೊತೆಗೆ ಸರ್ ಇದು ಮಾಡೋಣ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ ಅಂತ ಡಿಸ್ಕಷನ್ ಮಾಡಿ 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 ಅವರೆಲ್ಲರ ಎಫರ್ಟು ಈ ಕಾರ್ಯಕ್ರಮದಲ್ಲಿ ಕಾಣಿಸುತ್ತೆ. ಆ್ಯಂಡ್ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಎಲ್ಲೇ ಹೋದ್ರೂ ಸ್ಟಾರ್ ಸುವರ್ಣ ಅಂದ ತಕ್ಷಣ ಬೊಂಬಾಟ್ ಭೋಜನ ಅಂತಾರೆ, ಬೊಂಬಾಟ್ ಭೋಜನ ಅಂದ ತಕ್ಷಣ ಸ್ಟಾರ್ ಸುವರ್ಣ ಅಂತಾರೆ. ಸೊ ಆ ಒಂದು ಅದ್ಭುತವಾದಂಥ ಒಂದು ಬಾಂಧವ್ಯ ಇರೋದ್ರಿಂದ ಆ ಒಂದು ಸಲಿಗೆ ಇದೆ ಸರ್.
ಹಂಗಂದ್ರೆ ರೇಟಿಂಗು ರೆವಿನ್ಯೂ ಎರಡು ಚೆನ್ನಾಗಿದೆ ಅಂತ.
ನ್ಯಾಚುರಲಿ ಇಲ್ಲದ ಇಷ್ಟು ದಿವಸ ನಡೆಸೋದೇ ಇಲ್ವಲ್ಲ. Rating we are we are we are maintained a rating for six years. ಆ ರೇಟಿಂಗ್ ಬರ್ತಾ ಇರೋದ್ರಿಂದ ರೆವೆನ್ಯೂ ಬರ್ತಾ ಇದೆ, ರೆವೆನ್ಯೂ ಬರ್ತಾ ಇರೋದ್ರಿಂದ ಪ್ರೋಗ್ರಾಮ್ ನಡೀತಾ ಇದೆ. ಯಾವತ್ತಾದ್ರೂ ರೇಟಿಂಗ್ ಬಿದ್ದೋದ್ರೆ ನ್ಯಾಚುರಲಿ ನಿಲ್ಲಿಸ್ತಾರೆ ಅಲ್ವಾ, ಅದು ನಡೆಯುತ್ತೆ ಅದು.
ಎಸ್, ಈ ವರ್ಷ ಟ್ವೆಲ್ ಟು ಒನ್ ಆ ಸ್ಲಾಟ್ ಇದೆಯಲ್ಲ, ಆ ಸ್ಲಾಟಲ್ಲಿ we are the number one consistently for all the week. And season five we have maintain number one position completely. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಹೋಗೋದು ಬರೋದು ಹಂಗಾಗ್ತಿತ್ತು, ಬಟ್ ಈ ವರ್ಷ ಮಾತ್ರ they have not beaten us. We have been there
ಅದು state level, national level?
sir. Karnataka level sir, Kannada Kannada serial ಬಗ್ಗೆನೇ ಹೇಳ್ತಾರೆ, ನ್ಯಾಷನಲ್ ಲೆವೆಲ್ ಅಲ್ಲ.
ಆ ಪರ್ಟಿಕ್ಯುಲರ್ ಟೈಮಲ್ಲಿ ಬೇರೆ ಯಾವುದೇ ಚಾನೆಲ್ಗಳು ಈ ಕುಕಿಂಗ್ ಶೋಗಳು ಯಾವುದೇ ಕ್ಯಾರಿ
ಬಂತು, ಬೇಕಾದಷ್ಟು ಬಂತು, ಬಂತು ನಿಲ್ಲಿಲ್ಲ, ಸ್ಟಾಪ್ ಆಗೋಯ್ತು. ಒಂದೊಂದೇ ನಡ್ಕೊಂಡು ಹೋಗ್ತಾ ಇರೋದು. ಆಮೇಲೆ ಬೇರೆ ಬೇರೆ ಪ್ರೋಗ್ರಾಮ್ಗಳು ಹಾಕ್ತಾರೆ, ಆಮೇಲೆ ತುಂಬ ಪಾಪ್ಯುಲರ್ ಆಗಿರೋ ಶೋನ ರಿಪೀಟ್ ಆ ಟೈಮಲ್ಲಿ ಹಾಕ್ತಾರೆ. ಏನೇ ಹಾಕಿದ್ರು ನಮ್ಮದು ಈ ಈ ಇಡೀ ವರ್ಷ ಸೀಸನ್ ಫೈವ್ ಏನು ಮಾಡಿದ್ವಿ ನಾವು, ಆ ಇಡೀ ವರ್ಷ we we been the number one.
Okay sir.
Okay, ಇನ್ನೇನು ಪ್ರಶ್ನೆ ಇಲ್ಲ ಅಂದರೆ ಅದ್ಭುತವಾದ ಬಾಳೆ ಎಲೆ ಊಟ ಇದೆ, ದಯವಿಟ್ಟು ಊಟ ಮಾಡಿ ಆ್ಯಂಡ್ ನಮ್ಮನ್ನು ಹರಿಸಿ. ಯಾಕೆಂದರೆ ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಇಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಅದೊಂದರಲ್ಲೇ ಸಾಕು ಅನ್ನೋದು, ನಿಮ್ಮ ಬಾಯಿಂದ ಸಾಕು ಚೆನ್ನಾಗಿತ್ತು ಅಂತ ಒಂದು ಮಾತು ಬಂದ್ಬಿಟ್ರೆ ನಾನು ಕೃತಾರ್ಥನಾಗ್ತೀನಿ. Thank you.
ಇದು ನೀವೇ ಇದು ನೀವೇ ಮಾಡಿದ ಅಡುಗೆ?
ಇಲ್ಲ ಸರ್, ನಾವು ಮಾಡಿಸಿದ್ದು ಸರ್, ನಾನು ಅಡುಗೆ ಮಾಡಿಲ್ಲ ಸರ್, ಮಾಡಿಸಿದ್ದೀನಿ. ಇದೇ ಬೇಕು, ಇದೇ ಐಟಮ್ ಬೇಕು, ಹಿಂಗೆ ಇರಬೇಕು ಅಂತೆಲ್ಲ ನಾವು ಹೇಳಿ ಮಾಡಿಸಿರೋದು. ರೆಸಿಪಿ ನಮ್ಮದು, ಮಾಡಿರೋದು ಬೇರೆ ಯಾರು. ಹಾಂ, ಭಾಳ ಖುಷಿ ಆಗ್ತಾದೆ ಇವತ್ತು. ಯಾಕೆ ಅಂದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಬೊಂಬಾಟ್ ಭೋಜನ ಕಾರ್ಯಕ್ರಮ ಶುರು ಮಾಡಿ ಸಾವಿರದ ಆರುನೂರು ಎಪಿಸೋಡ್ಗಳನ್ನು ಪೂರೈಸಿದ್ದೀವಿ. ಈಗ ಐದು ವರ್ಷ ಕಂಪ್ಲೀಟಾಗಿ ಆರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಸೀಸನ್ ಸಿಕ್ಸ್ ಲಾಂಚ್ ಮಾಡ್ತಾ ಇದ್ದೀವಿ. ಸೀಸನ್ ಸಿಕ್ಸು ಈ ಬರುವ ಸೋಮವಾರ ಇಪ್ಪತ್ತೇಳನೇ ತಾರೀಕಿಂದ ಸೀಸನ್ ಸಿಕ್ಸ್ ಲಾಂಚ್ ಆಗ್ತಾ ಇದೆ. ಹಾಗಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿರೋದು. ಹಾಗೆಯೇ ಬೊಂಬಾಟ್ ಭೋಜನದ ನಾಲ್ಕನೇ ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಮೂರು ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೀವಿ. ಆ ಪುಸ್ತಕಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಯಾಕೆ ಅಂದರೆ ಎಲ್ಲೂ ಸೇಲೇ ಆಗಲ್ಲ, ಅದು ಮಾರಾಟಕ್ಕೆ ಇಟ್ಟಿಲ್ಲ, ಅದು ಬರೀ ಗಿಫ್ಟ್ ಕೊಡೋಕೆ ಇಟ್ಟಿರೋದು. ಸೊ ಎಲ್ಲೋದ್ರು ನಮಗೊಂದು ಪುಸ್ತಕ ಕೊಡಿ, ನಮಗೊಂದು ಪುಸ್ತಕ ಕೊಡಿ ಅಂತ ಕೇಳ್ತಾನೆ ಇರ್ತಾರೆ, ನಾವು ಕೊಡ್ತಾನೆ ಇರ್ತೀವಿ. ಹಾಗಾಗಿ ಒಂದೊಂದು ಒಂದೊಂದು ವರ್ಷನ್ ಒಂದೊಂದು ಎಡಿ ಒಂದೊಂದು ಪುಸ್ತಕದ ಹತ್ತತ್ರ ಹನ್ನೆರಡು ಹನ್ನೆರಡು ಎಡಿಷನ್ ಆಗಿದೆ. So that is also doing very well. ಭಾಳ ಜನಕ್ಕೆ ಅದು ಭಾಳ ಪ್ರಿಯವಾದ ಪುಸ್ತಕ ಕೂಡ ಆಗಿದೆ. ಸೊ ಹಾಗಾಗಿ ಅಡುಗೆ ಒಂದು ಒಂದು ಅಡುಗೆ ಪುಸ್ತಕಕ್ಕೆ ಅಷ್ಟು ಮಾನ್ಯತೆ ಸಿಗತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ನಾಲ್ಕನೇ ಪುಸ್ತಕವನ್ನು ಈಗ ಬಿಡುಗಡೆ ಮಾಡ್ತಾಯಿದ್ದೀವಿ. ಸೊ ಈ ವಿಚಾರದಲ್ಲಿ ಇವತ್ತು ಸೇರಿರೋದು.
ಈ ಕಾರ್ಯಕ್ರಮದಲ್ಲಿ ಬಾಲರಿಂದ ಹಿಡಿದು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮ ನೋಡಿ, ನಾನು ಎಲ್ಲೇ ಹೋಗಲಿ, ಕ ದೇಶ ವಿದೇಶಗಳಲ್ಲಿ ಎಲ್ಲೆಲ್ಲಿ ಕನ್ನಡಿಗರಿದಾರೋ, ಎಲ್ಲೆಲ್ಲಿ ನಾನು ಕನ್ನಡಿಗರನ್ನ ಭೇಟಿ ಮಾಡಿದ್ದೀನೋ ಅವರೆಲ್ಲರೂ ಕೂಡ ಈ ಬೊಂಬಾಟ್ ಭೋಜನ ಅನ್ನೋ ಒಂದು ಕಾರ್ಯಕ್ರಮವನ್ನು ಬಾಚಿ ತಬ್ಕೊಂಡಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ, ಅಷ್ಟು ಇಷ್ಟಪಡ್ತಾರೆ. ನಾನು ಅಮೇರಿಕಾದಲ್ಲಿ ಮಾಡಿದ್ದೀನಿ, ಶೂಟಿಂಗ್ ಮಾಡಿದ್ದೀನಿ, ಅಮೇರಿಕಾಗೆ ಹೋಗಿದ್ದೀನಿ, ಆಸ್ಟ್ರೇಲಿಯಾಗೆ ಹೋಗಿದ್ದೀನಿ, ಆಫ್ರಿಕಾಗೆ ಹೋಗಿದ್ದೀನಿ, ಅಲ್ಲೆಲ್ಲ ಬೊಂಬಾಟ್ ಭೋಜನ ಶೂಟಿಂಗ್ ಮಾಡ್ಕೊಂಡ್ಬಂದಿದ್ದೀನಿ. ಅಲ್ಲೆಲ್ಲಿ ಎಲ್ಲೇ ಹೋದರೂ ಕನ್ನಡಿಗರು ಯಾರಿದ್ದಾರೆ ಅವರೆಲ್ರಿಗೂ ಕೂಡ ಬೊಂಬಾಟ್ ಭೋಜನ ಭಾಳ ಪ್ರಿಯವಾದ ಕಾರ್ಯಕ್ರಮ. ಅದು ನನ್ನ ಸೌ ಸೌಭಾಗ್ಯ. ನಾವು ತನ್ ನಮ್ಮ ಇಡೀ ತಂಡ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ, ಆ ಆ ಒಂದು ಕಷ್ಟಕ್ಕೆ ಸಿಕ್ಕಂಥ ಪ್ರತಿಫಲ ನಮ್ಮ ಆಡಿಯನ್ಸಿನ ಪ್ರೀತಿ. ಸೊ ಹಾಗಾಗಿ ಅದೊಂಥರ ಸಂತೋಷ ಕೊಡುವಂಥ ವಿಚಾರ. ನನ್ನ ನನ್ನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಭಾಗಗಳು, ಹೊಸ ಹೊಸ ವಿಭಾಗಗಳನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ ಪ್ರತಿ ಸೀಸನ್ಗೆ. ಸೊ ಈ ಸೀಸನ್ಗೂ ಕೂಡ ಒಂದಷ್ಟು ಹೊಸ ಸೆಗ್ಮೆಂಟ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಅದು ಅದರ ಒಂದು ಝಲಕ್ ನಿಮ್ಗೆ ಈಗಾಗಲೇ ತೋರಿಸಾಯ್ತು. ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೆಗೆ ಒಂಥರ ಬೆನ್ನೆಲುಬಾಗಿ ನಿಂತಿರೋದು ನನ್ನ ಶ್ರೀಮತಿ ಗೀತಾ. ಗೀತಾ ಕೊಡುವ ಅಡ್ವೈಸು, ಗೀತಾ ಕೊಡುವ ಬುದ್ಧಿವಾದ, ನಾನು ತಪ್ಪು ಮಾಡಿದಾಗ ತಿದ್ದೋದು, ಸ್ವಲ್ಪ ಪ್ರತಿಷ್ಠೆ ಮಾಡಿದಾಗ ಬೈಯೋದು, ಎಲ್ಲವೂ ಅವಳೇ. ಸೊ ಅವಳ ಒಂದು ಸಹಕಾರ, ಅವಳ ಒಂದು ಸಹಯೋಗ, ಅವಳ ಸಪೋರ್ಟಿಂದ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆ್ಯಂಡ್ ನನ್ನ ಇಡೀ ತಂಡಕ್ಕೆ ಒಂಥರ ಮಾರ್ಗದರ್ಶಿಯಾಗಿ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ. ಹಾಗಾಗಿ ನನ್ನ ಕಾರ್ಯಕ್ರಮದಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದಂಥವ್ರು ಫಸ್ಟ್ ಎಪಿಸೋಡಿಂದ ಇಲ್ಲಿ ತನಕ ಜೊತೆಗೆ ಕೆಲಸ ಮಾಡ್ತಾಯಿದ್ದಾರೆ, ಯಾರೂ ನಮ್ಮನ್ನು ಬಿಟ್ಟೋಗಿಲ್ಲ. ಅದು ನಿಜವಾಗ್ಲೂ ನಂಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಇಡೀ ತಂಡಕ್ಕೆ ನಾನು ಆಭಾರಿಯಾಗಿದ್ದೇನೆ. ನಾನು ಧನ್ಯವಾದಗಳನ್ನು ಹೇಳಕ್ಕೆ.